ಮಾವಿನ ಹಣ್ಣು ನೋಡ್ರಿ ಇಲ್ಲಿ ಎಷ್ಟು ದೊಡ್ಡದೈತಿ, ಪಪ್ಪಾಯ ಹಣ್ಣು ಆದಂಗ ಆಗೈತಿ. ಇವಾಗ ಮತ್ತ ರವೀಸಿಗೆ ಬಂದ್ವಿ ನೋಡ್ರಿ ನಾವು ವಾಪಸ್. ಇವಾಗ ಮನಿಗ್ ಹೊಂಟ್ವಿ ನೋಡ್ರಿ. ಮಳಿ ಬಂತ, ಅದ್ರ ಸ್ವಲ್ಪ ಸ್ವಲ್ಪ ಬಂದೈತಿ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರೆಡಿ. ಇವು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಇರ್ತಾವ ನೋಡ್ರಿ, green colour. Hi, hello, welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. ಸೊ ಇವಾಗ ಸಾಯಂಕಾಲ ಆಗೈತಿ, ನಾನು ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಸೊ ಬರ್ರಿ, ವಿಡಿಯೋ ಶುರು ಮಾಡೋಣ ಅಂತ. ಇದು ರ್ಯಾಂಡಮ್ ವ್ಲಾಗ್ ಐತಿ. ಸೊ ಇವಾಗ ನಾವು ಒಂದು ಸ್ವಲ್ಪ ಹೊರಗಡೆ ಹೊಂಟೇವಿ ರವೀಸಿಗೆ. ಅಲ್ಲೊಂದು ಸ್ವಲ್ಪ ಮಾರ್ಕೆಟ್ ಮಾಡಿ ಬಂದ್ರಾಯ್ತು ಅಂತ. ಮಾರ್ಕೆಟ್ ಅನ್ನಕ್ಕೆ ಅದು ಗ್ರೋಸರಿ ಶಾಪ್ ಐತಿ. ಸೊ ಅಲ್ಲೇ ಏನಾರ ಸ್ವಲ್ಪ ತೊಗೊಂಬಂದ್ರಾಯ್ತು ಅಂತ ಅನ್ಕೊಂಡೇನಿ. ಸೊ ಬರ್ರಿ, ಇವಾಗ ಹೋಗೋಣಂತ. ನಾನಂತರೂ ರೆಡಿ ಆಗೀನಿ. ಸೊ ಇವರು ರೆಡಿ ಆಗ್ಯಾರ, ಇವಾಗ ಹೋಗುನ್ ನಡ್ರಿ. ಆ್ಯಕ್ಚುಲಿ ಆಗಲ್ಲೇ ಮಳಿ ಬಂದಂಗೆ ಅನ್ಸಾತಿತ್ತು. ಮಳಿ ಬಂತು, ಅದ್ರ ಸ್ವಲ್ಪ ಸ್ವಲ್ಪ ಬಂದೈತಿ. ಜಸ್ಟ್ ಮೋರಿಗೆ ಬಂದೇವ್ ನೋಡ್ರಿ. ಇಲ್ಲೇ ಇದು ಹೊಸದಾಗಿ ಸ್ಟಾರ್ಟ್ ಆಗೈತಿ ಶಾಪ್. ಸೊ ಇದು ಚೇತನ್ ಕಾಲೇಜ್ ಆಪೋಸಿಟ್ ಬರ್ತೈತಿ. ಇವ್ರು ಗಾಡಿ ಪಾರ್ಕ್ ಮಾಡಕ್ ಹೋಗ್ಯಾರ. ಇಲ್ಲಿ ಆಕ್ಚುಲಿ ಪಾರ್ಕಿಂಗ್ ಇಲ್ಲ, ನೋ ಪಾರ್ಕಿಂಗ್ ಅಂತ ಐತಿ. ಸೊ ಹಂಗಾಗಿ ಇಲ್ಲಿ ಪಾರ್ಕ್ ಮಾಡ್ಲಿಲ್ಲ. ಹೋಗುನ್ ನಡ್ರಿ ಒಳಗಡೆ. ಮಾವಿನ ಹಣ್ಣು ನೋಡ್ರಿ ಇಲ್ಲಿ ಎಷ್ಟು ದೊಡ್ಡದೈತಿ, ಪಪ್ಪಾಯ ಹಣ್ಣು ಆದಂಗ ಆಗೈತಿ.
ಗೋಮಾನ್ಕಾಯಲ್ಲ. ಗೋಮಾನ್ಕಾಯನ ಅಂತ.
ಇದು ಗೋಮಾವಿನಕಾಯಿ, ಇದು ಗೋಮಾವಿನಕಾಯಿನ ಹಣ್ಣಾಗೈತಿ.
70 kg. Apple apple ಐತಲ್ಲ.
ಇಲ್ಲೆಲ್ಲ.
ಓಪನ್ ಮಾಡು.
ಚೀಸ್, ಇದು ಶ್ರೀಖಂಡ ಅಂತ ಆಗೈತಿ. ಇದು ಇದೊಂಥರ ಇದ್ರ ಥರ ಐತೆ.
Sweet.
ಪ್ರಸಾದ ಇದ್ದಂಗೆ ಇರ್ತೈತಿ ಇದು. ಎಲ್ಲ ಪ್ರಸಾದ ಇದ್ದಂಗೆ ಇರ್ತೈತಿ. ಸ್ಲೈಸ್ ಐತಿ, ಸ್ಲೈಸ್. ಈ ಬಟರಿಗೆ ಎಷ್ಟು? ಇವಾಗ ಮತ್ತೆ ರವೀಸಿಗೆ ಬಂದ್ವಿ ನೋಡ್ರಿ ನಾವು ವಾಪಸ್. ಮನಿಗೆ ಹೊಂಟ್ವಿ ನೋಡ್ರಿ, ಎಲ್ಲ ಸಾಮಾನು ತಗೊಂಡು. ಏನೇನು ತಗೊಂಡಿವಂತ ಮನೆಗೆ ಹೋದಾದ್ಮೇಲೆ ತೋರಿಸ್ತೀನಂತ. ಸೊ ಇವಾಗ ಹೋಗೋಣಂತ. ಜಸ್ಟ್ ಮನೆಗೆ ಬಂದ್ವಿ ನೋಡ್ರಿ. ಆ್ಯಕ್ಚುಲಿ ರವೀಸ್ ಒಳಗೆ ಭಾಳ ರಶ್ ಇತ್ತು. ಬಿಲ್ಡಿಂಗ್ ಕಡೆ ಅಂತೂ ಕೇಳಾಕ ಹೋಗ್ಬೇಡ್ರಿ, ಭಾಳ ಹೊತ್ತನ ನಿಂತ್ವಿ ನಾವು. ನಿಂತು ನಿಂತು ಬ್ಯಾಸರ್ನ ಆತು, ತಗೋಬೇಕ ಬೇಡ, ಬಿಟ್ಟು ಬಂದ್ಬಿಡು ನನ್ನ ಅಂತ ಹಂಗೆ ಅನ್ಸಾಕತ್ ಬಿಟ್ಟಿತ್ತು. ಸೊ ಅಷ್ಟು ರಶ್ ಇತ್ತು. ಅದ್ರೊಳಗೆ ಇವತ್ತು ಸಂಡೇ ಅಲ್ರಿ, ಹಾಗಾಗಿ ಎಲ್ಲರೂ ರೇಷನ್ ಇವತ್ತು ತಗೊಳ್ಳೋದು, ಎಲ್ಲ ಏನೇನು ಕೆಲಸಗಳು ಅದಾವೋ ಅವರೆಲ್ಲ ಅವೆಲ್ಲನೂ ಸಂಡೇನ ಮಾಡ್ಕೋತಿರ್ತಾರ ಆಲ್ಮೋಸ್ಟ್ ಆಲ್. ಸೊ ಹಾಗಾಗಿ ಇವತ್ತು ಭಾಳ ಕೆಟ್ಟ ರಶ್ ಇತ್ತು. ಇವತ್ತು ನಾನು ಒಂದೆರಡು ಐಟಮ್ಸ್ ಅಷ್ಟೇ ತೊಗೊಂಬಂದೀನಿ. ಸೊ ಅವು ಯಾವ್ಯಾವ ಅಂದ್ರೆ ಪಾಸ್ತಾ ತೊಗೊಂಬಂದೆ ನಾನು. ಸೊ ಈ ಥರ ಐತೆ ನೋಡ್ರಿ ಪಾಸ್ತಾ.
ಈ ಥರ ಈ ಟೈಪ್ ಒಳಗೆ ತೊಗೊಂಬಂದೆ ನಾನು. ಇನ್ನೂ ಬೇರೆ ಬೇರೆ ಥರದ್ದಿದ್ವು ಪಾಸ್ತಾ, ಬಟ್ ಈ ಥರ ಇರಲಿ ಅಂತಂದು ಇದು ಇಷ್ಟಪಡತ್ತಿದ್ರು. ಸೊ ಹಾಗಾಗಿ ಇದನ್ನೊಂದು ತೊಗೊಂಡೆ. ಆಮೇಲೆ ಒಂದೆರಡು ಪಾಪ್ಕಾರ್ನ್ ಪ್ಯಾಕೆಟ್ ತೊಗೊಂಡೆ ನಾನು. ಸೊ ಇದು ಪೀಪೋ ಅಂತ ನೋಡ್ರಿ, ಇದನ್ನು ತೊಗೊಂಡೇನಿ. ಇದು ಚಿಲ್ಲಿದೊಂದು ತೊಗೊಂಡೇನಿ. ಆಮೇಲೆ ಅದ್ರ ಜೊತೆಗೆ ಆ ಬಟರ್ ಫ್ಲೇವರಿಂದ ಒಂದು ತೊಗೊಂಡೇನಿ. ಟೋಟಲ್ ಎರಡು ತೊಗೊಂಡೆ ನಾನು ಪಾಪ್ಕಾರ್ನ್. ಆಮೇಲೆ ಅದು ಪಾಸ್ತಾ ಅಂದ್ನಲ್ರಿ, ಸೊ ಅದಕ್ಕೆ ಮಸಾಲ ತೊಗೊಂಡೆ, ಪಾಸ್ತಾ ಮಸಾಲ. ಸೊ ಈ ಥರ ಐತೆ ನೋಡ್ರಿ. ನಾನು ಆ್ಯಕ್ಚುಲಿ ವೈಟ್ ಸಾಸ್ ಪಾಸ್ತಾ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಅಲ್ಲೇ ವೈಟ್ ಸಾಸ್ ಕೇಳಿದೆ, ಬಟ್ ಇರಲೇ ಇಲ್ಲ. ನಾ ಫುಲ್ ಹುಡುಕ್ಯಾಡಿದ್ದೆ, ಅಂದರೂ ಸಿಗಲೇ ಇಲ್ಲ. ಆಮೇಲೆ ಅಲ್ಲಿ ಇದ್ದವ್ರಿಗೂ ಕೇಳಿದ್ರು, ಅವರು ಇಲ್ಲ ಇಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ತಗೊಲೇ ಇಲ್ಲ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಹೋದಾಗ ಅಲ್ಲಿ ವೈಟ್ ಸಾಸ್ ಪಾಸ್ತಾ ನೋಡಿದ್ದೆ, ಬಟ್ ಅವಾಗ ತೊಗೊಂಬರಲಿಲ್ಲ. ಅದು 2 ತಿಂಗಳು ಹಿಂದನ ಇನ್ನು 1 ತಿಂಗಳ ಹಿಂದನ ಅವಾಗ ನೋಡಿದ್ದು ನಾನು. ಸೊ ಈ ಸತಿ ಇರ್ತೈತೆ ಬಿಡ ಅಂತ ನಾ ಹೋಗಿದ್ದೆ, ಬಟ್ ಅಲ್ಲಿ ಇರಲೇ ಇಲ್ಲ. ಬೇರೆ ಎಲ್ಲ ಇದ್ವು, ಅಂದ್ರೆ ಸ್ಯಾಂಡ್ವಿಚಿಗೆ ಹಾಕೋದು ಇತ್ತು, ಆಮೇಲೆ ಎಲ್ಲ ಥರದ್ದು ಮಯೋನೀಸ್ ಅದು ಇದು ಎಲ್ಲ ಇತ್ತು, ಬಟ್ ವೈಟ್ ಸಾಸ್ ಪಾಸ್ತಾ ಇರಲಿಲ್ಲ. ಸೊ ಹಾಗಾಗಿ ಅದನ್ನೊಂದು ಬಿಟ್ಟು ಬಂದಂಗೆ ಆಯ್ತು. ಆಮೇಲೆ ಅದನ್ನು ಹಾಕಿದ್ರೆ ಚಲೋ ಅನಿಸ್ತೈತಿ, because ಆ ಥರ ಮಾಡ್ಬೇಕಂತ ನಾ ಅಂದ್ಕೊಂಡಿದ್ದೆ. ಆ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ, ಬಟ್ ಅದೇನು ಸಿಗಲಿಲ್ಲಲ್ಲ. ಇವಾಗ ಮಸಾಲ ಪಾಸ್ತಾ ಮಾಡೋದಂತ, ಅದು ಚೆನ್ನಾಗಿ ಆಗ್ತೈತಿ. ಸೊ ಆ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ. ಇವತ್ತಿನ ಡಿನ್ನರಿಗೆ ಅಂತ ಹೇಳಿ ನಾನು ಇಲ್ಲೇ ಚಪಾತಿ ಮಾಡೀನಿ, ಆಮೇಲೆ ಹೆಸರು ಕಾಳು ಪಲ್ಯ ಮಾಡೀನಿ. ಸೊ ಇಲ್ಲೈತೆ ನೋಡ್ರಿ ಚಪಾತಿ, ಹೆಸರು ಕಾಳು ಪಲ್ಯ, ಆಮೇಲೆ ಕೊಬ್ಬರಿ ಚಟ್ನಿ ಐತಿ ಇದು ಬೆಳಿಗ್ಗೆದು. ಸೊ ಇವಾಗ ಡಿನ್ನರ್ ಮಾಡಬೇಕು. ಇದು ನೆಕ್ಸ್ಟ್ ಡೇ. ಇಲ್ಲೇ ನಾವು ಇವತ್ತ ಪಾಸ್ತಾ ಮಾಡಾತಿದ್ವಿ ಬ್ರೇಕ್ಫಾಸ್ಟಿಗೆ ಅಂತೇಳಿ. ನಿನ್ನೆ ಎಲ್ಲ ಪಾಸ್ತಾ ತೊಗೊಂಬಂದಿದ್ದೆ ನಾನು. ಸೊ ಹಾಗಾಗಿ ಇವತ್ತ ಬ್ರೇಕ್ಫಾಸ್ಟಿಗೆ ಪಾಸ್ತಾ ಮಾಡಿದ್ರಾಯ್ತು ಅಂತ ಮಾಡಾತಿದ್ದೆ. ಇಲ್ಲೇ ಪಾಸ್ತಾ ಹಾಕೊಂಡು ಅದಾದ್ಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕೊಳತ್ತೀನಿ. ಆ್ಯಕ್ಚುಲಿ ಇದು ಪಾಸ್ತಾ ತುಂಬ ನೆನಿಬೇಕು ನೋಡ್ರಿ, ಇದು ಅಷ್ಟು ನೀರು ಹಾಕೋಬೇಕು, ಸ್ವಲ್ಪ ಜಾಸ್ತಿನ ಹಾಕೋಬೇಕು, ಅಂದ್ರೆ ಚಲೋ ಇರ್ತೈತಿ. ಆಮೇಲೆ ಸ್ವಲ್ಪ ಆಯಿಲ್ ಹಾಕೊಂಡೇನಿ. ಆಯಿಲ್ ಹಾಕೊಳ್ಳೋದು ಎದಕ್ಕಂದ್ರೆ ಅದು ಒಂದ್ ಸ್ವಲ್ಪ ಬಿಡಿ ಬಿಡಿಯಾಗಿರ್ಲಿ, ಇಲ್ಲ ಅಂಟ್ಕೊಂಡ್ಬಿಡ್ತಾವು ಒಂದಕ್ಕೊಂದು ಪಾಸ್ತಾ. ಅದಾದ್ಮೇಲೆ ಸ್ವಲ್ಪ ಉಪ್ಪು ಹಾಕೊಂಡೇನಿ. ಪಾಸ್ತಾ ಮಾಡಕ್ಕೆ ಇವಾಗ ಟೊಮೆಟೊ ಪ್ಯೂರಿ ಮಾಡ್ಕೊಳ್ಳೋಣಂತ. ಸೊ ಇಲ್ಲೇ ಒಂದಿಷ್ಟು ಎರಡು ಟೊಮೆಟೊ ಹಾಕೊಂಡೇನಿ ನಾನು. ಸೊ ಇದನ್ನು ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಇಲ್ಲೇ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡೇನಿ. ಇಲ್ಲೇ ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಇಲ್ಲೇ ಉಳ್ಳಾಗಡ್ಡಿ, ಅದ್ರ ಜೊತೆಗೆ ಇಲ್ಲೇ ಹಸಿಮೆಣಸಿನ್ಕಾಯಿ ಒಂದೆರಡು ಕಟ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಇದು ಪಾಸ್ತಾ ಮಸಾಲ ನೋಡ್ರಿ, ಪಾಸ್ತಾ ಮಸಾಲ ಅಂತನ ಸಿಗ್ತೈತಿ. ಸೊ ಅದನ್ನು ತೊಗೊಂಬಂದು ಇಟ್ಕೊಂಡೇನಿ. ಸೊ ಇವಾಗ ಒಗ್ಗರಣೆ ಹಾಕಬೇಕು. ಅದು ಕುದಿವರೆಗೆ ಈ ಸೈಡ್ ಒಂದು ಬಾಳ್ಗೆ ಇಟ್ಕೊಂಡೇನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೊತೀನಿ. ಈಗ ಒಗ್ಗರಣೆ ಹಾಕೊಂಡ್ಬಿಡೋಣ ಅಂತ ನಾವು ಅದು ಕುದಿಯೊಳಗೆ. ಸೊ ಈಗ ಆಯಿಲ್ ಹಾಕೊಂಡಿದ್ದಾತ. ನೆಕ್ಸ್ಟ್ ಇದಕ್ಕೆ ಒಂದೊಂದಾಗಿ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡ್ಕೋತಾ ಹೋಗೋಣಂತ. ಫಸ್ಟಿಗೆ ನಾನಿಲ್ಲೇ ಆನಿಯನ್ ಹಾಕೊತೀನಿ.
ಸೊ ಆನಿಯನ್ ಆದಮೇಲೆ ನೆಕ್ಸ್ಟ್ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೆ ನಾನು. ಸೊ ಅದನ್ನು ಹಾಕ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಎಣ್ಣೆ ಒಳಗೆ ಹಾಕ್ಬೇಕು ನೋಡ್ರಿ, ಅಂದ್ರೆ ಅದೆಲ್ಲ ಹಸಿ ವಾಸನೆ ಹೋಗ್ಬಿಡ್ತೈತಿ. ಸೊ ಹಾಗಾಗಿ ಎಣ್ಣೆ ಒಳಗೆ ಹಾಕ್ರಿ ನೀವು ಮಾಡಾತಿದ್ರೆ. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ, ಹಸಿ ವಾಸನೆ ಹೋಗೋತನ. ಸೊ ಇಷ್ಟ ಮಾಡ್ಬೇಕು. ಇದಾದಮೇಲೆ ನೆಕ್ಸ್ಟ್ ಏನೇನು ವೆಜಿಟೇಬಲ್ಸ್ ಇದಾವೆ ನೋಡ್ರಿ ಅಂದ್ರೆ, ನಾನು ಕ್ಯಾಪ್ಸಿಕಮ್ ಯೂಸ್ ಮಾಡತ್ತೀನಿ. ಆ್ಯಕ್ಚುಲಿ ಎಲ್ಲ ಥರದ ವೆಜಿಟೇಬಲ್ಸ್ನು ನೀವು ಯೂಸ್ ಮಾಡ್ಕೋಬೋದು. ಇವಾಗ ಹಾಕೊಂಡಿದ್ದು ಮತ್ತೆ ನೆಕ್ಸ್ಟ್ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕೊಳತ್ತೀನಿ, ಜಾಸ್ತಿ ಏನಿಲ್ಲ. ಅದು ಕ್ಯಾಪ್ಸಿಕಮ್ ಅಷ್ಟೊಂದೇನು ಇದು ಇಲ್ಲ, ಖಾರ ಇಲ್ಲ. ಸೊ ಹಾಗಾಗಿ ಸೊ ಇವಾಗ ಮತ್ತೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಆಮೇಲೆ ಸ್ವಲ್ಪ ಪಾಸ್ತಾ ಮಸಾಲ ತೊಗೊಂಬಂದಿದ್ದೆ ನಾನಿಲ್ಲಿ. ಸೊ ಈ ಪಾಸ್ತಾ ಮಸಾಲಾನ ಹಾಕೊತೀನಿ. ಸೊ ಇದಕ್ಕೆ ಸಿಗ್ತೈತೆ ನೋಡ್ರಿ, ಪಾಸ್ತಾ ಮಸಾಲ ಕೊಡ್ರಿ ಅಂದ್ರೆ ಕೊಡ್ತಾರೆ. ಮ್ಯಾಗಿ ಮಸಾಲ ಯಾವ ಥರ ಇರ್ತೈತಿ, ಸೊ ಅದೇ ಥರನ ಪಾಸ್ತಾ ಮಸಾಲ ಅಂತಲೂ ಸಿಗ್ತೈತಿ. ಸೊ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೇನೆ ಈಗ. ಆಮೇಲೆ ನಾ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ರಿ ಟೊಮ್ಯಾಟೊ ಪ್ಯೂರಿ, ಸೊ ಅದನ್ನು ಹಾಕೊತೀನಿ. ಸೊ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡ್ರಿ, ಈ ಥರ ಐತಿ. ಸೊ ಇದನ್ನ ಹಾಕ್ಕೊತೀನಿ. ಆಮೇಲೆ ಉಪ್ಪು ಹಾಕೋತೀನಿ ರುಚಿಗೆ ತಕ್ಕಷ್ಟು. ಆಲ್ರೆಡಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ ನಾನು, ಇದ್ರೊಳಗೆ ಸ್ವಲ್ಪ ಹಾಕ್ಕೊತೀನಿ. ಸೊ ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಇವಾಗ ಈ ಬಾಯ್ಲ್ ಮಾಡಿದ ಪಾಸ್ತಾ ಎಲ್ಲನೂ ನೀರೆಲ್ಲ ತಕ್ಕೊಂಬಂದೆ ನಾನು. ಸೊ ಇದನ್ನು ಇವಾಗ ಈ ಏನು ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡ್ರಿ, ಇಲ್ಲೈತಲ್ಲ, ಸೊ ಇದಕ್ಕೆ ಹಾಕೊಳ್ಳೋಣಂತ. ಈ ಥರ ಹಾಕೊಳ್ಳೋಣ. ಇವಾಗ ಆಲ್ಮೋಸ್ಟ್ ರೆಡಿ ಆದ್ವು ನೋಡ್ರಿ ಮಸಾಲ ಪಾಸ್ತಾ. ಮಸ್ತ್ ಇರ್ತೈತಿ ಟೇಸ್ಟ್ ಮಾತ್ರ. ನೀವಂತರೂ ಮಿಸ್ ಮಾಡಲಿಲ್ಲಂಗೆ ಮಾಡ್ಕೊಂಡು ತಿನ್ನಿರಿ. ಫುಲ್ ನೀರು ಹೋಗ್ಬೇಕು ನೋಡ್ರಿ, ನೀರು ಹೋದ್ರೆ ಚೆನ್ನಾಗಿ ಅನ್ನಿಸ್ತೈತಿ. ಸೊ ಇಷ್ಟು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಫುಲ್ ಎಲ್ಲ ಕಡೆ ಮಸಾಲ ಹೋಗುವಂಗೆ ಎಲ್ಲ ಸಾಕು. ನೋಡ್ರಿ ಯಾವ ಥರ ಕಾಣತೈತಿ, ನೋಡಿದ್ರೆ ತಿನ್ಬೇಕನ್ಸಾತೈತಿ. ಇಷ್ಟ ನೋಡ್ರಿ, ಸಿಂಪಲ್ ಆಗಿ ಮಾಡ್ಬೋದು ಈ ಪಾಸ್ತಾನ. ಟಿಫನಿಗೆಲ್ಲ ಹುಡುಗರಿಗೂ ಎಲ್ಲ ಮಕ್ಕಳಿಗೆಲ್ಲ ಭಾಳ ಇಷ್ಟ ಆಗ್ತೈತೆ ನೋಡ್ರಿ ಈ ಥರ ಮಾಡಿ ಕೊಡೋದ್ರಿಂದ. ಆಮೇಲೆ ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು ನೋಡ್ರಿ. ಇವಾಗ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ ನೋಡ್ರಿ. ನೆಕ್ಸ್ಟ್ ಒಂದು ಸ್ವಲ್ಪ ಕೆಚಪ್ ಹಾಕ್ತೀನಿ. ಸೊ ಇದನ್ನೊಂದು ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಮಸ್ತ್ ಆಕೈತಿ. ಹಾಗಾಗಿ ಇದೊಂದು ಸ್ವಲ್ಪ ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರೆಡಿ ನೋಡ್ರಿ ನಮ್ಮ ಪಾಸ್ತಾ. ಯಾವ ಥರ ಕಾಣಿಸಾತೈತಲ್ಲ, ನೋಡಿದ್ರೆ ತಿನ್ಬೇಕನ್ಸಾತೈತಿ. ಇವಾಗ ಹಾಕಿ ಕೊಡೋಣಂತೀವ್ರಿ.
ಇವಾಗ ಜಸ್ಟ್ ಬ್ರೇಕ್ಫಾಸ್ಟ್ ಆದ್ ನೋಡ್ರಿ. ಪಾಸ್ತಾ ಮಾಡಿದ್ದೆ, ಮಸಾಲ ಪಾಸ್ತಾ. ಸಿಂಪಲ್ಲಾಗಿ, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಡ, ಟೇಸ್ಟು ಹಂಗೆ ಇರ್ತೈತಿ. ಸೊ ಪಾಸ್ತಾ ಅಂತೂ ಭಾರಿ ಐತೆ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಸೊ ನೋಡ್ರಿ ಅದನ್ನು. ಇವಾಗ ಹೇರಿಗೆಲ್ಲ ಆಯಿಲ್ ಅಪ್ಲೈ ಮಾಡ್ಬೇಕಂತ ಅನ್ಕೊಂಡೇನಿ. ನಾ ಹೆಂಗಂದ್ರೆ ವೀಕ್ಲಿ ಟ್ವೈಸ್ ಅಷ್ಟೇ ನಾ ಆಯಿಲ್ ಅಪ್ಲೈ ಮಾಡೋದು. ಸೊ ದಿನ ಏನು ಮಾಡಿರಂಗಿಲ್ಲ. ಆಮೇಲೆ ಹೊರಗಡೆ ಎಲ್ಲ ಹೋಗ್ತಿರ್ತೀವಲ್ಲ, ಬೇಡ, ಸರಿ ಅನ್ಸಲ್ಲ ಅಂಥೇಳಿ. ಆಮೇಲೆ ಆಯಿಲ್ ಅಪ್ಲೈ ಮಾಡಿದಾಗ ಅದು ನಾನು ಯಾವ್ಯಾವ ಥರ ಅಪ್ಲೈ ಮಾಡ್ತೀನಿ, ಯಾವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀನಿ ಅನ್ನೋದು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಸೊ ಆ್ಯಕ್ಚುಲಿ ಜಾಸ್ತಿ ಏನು ಆ್ಯಡ್ ಮಾಡೋಂಗಿಲ್ಲ ನಾನು. ಇವಾಗ ಇವಾಗ ಜಸ್ಟ್ ಕೊಬ್ಬರಿ ಎಣ್ಣೆ, ಅದಾದಮೇಲೆ ವಿಟಮಿನ್ ಇ ಟ್ಯಾಬ್ಲೆಟ್ ಏನಿರ್ತೈತೆ ನೋಡ್ರಿ, ಸೊ ಅದನ್ನು ಹಾಕ್ತೀನಿ. ಆ್ಯಕ್ಚುಲಿ ಇವಾಗ ರೀಸೆಂಟಾಗಿ ಸ್ಟಾರ್ಟ್ ಮಾಡೇನಿ. ರೀಸೆಂಟಾಗಿ ಅಂದ್ರೆ 3 ತಿಂಗಳಾತು. ಸೊ ಕಂಟಿನ್ಯೂಸ್ ಆಗಿ ಯೂಸ್ ಮಾಡತ್ತೀನಿ. ಸೊ ಬರ್ರಿ, ನಿಮಗೂ ತೋರಿಸ್ತೀನಂತ ಯಾವ ಥರ ಮಾಡ್ತೀನಿ ಅಂತ. ಇಲ್ಲೇ ಒಂದು ಲೋಟಾಗತೆ ತೊಗೊಂಡೇನಿ. ಆಮೇಲೆ ಇವು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಇರ್ತಾವೆ ನೋಡ್ರಿ, ಗ್ರೀನ್ ಕಲರ್. ಸೊ ಇವನ್ ತೊಗೊಂಡೇನಿ. ಇವು ಆ್ಯಕ್ಚುಲಿ ಸ್ಕಿನ್ನಿಗೂ ಭಾಳ ಯೂಸ್ಫುಲ್ ಐತಿ. ಸೊ ಇದನ್ನ ಜಾಸ್ತಿ ಜನಕ್ಕೆ ಗೊತ್ತಿರ್ಬೋದು ಇದು ವಿಟಮಿನ್ ಇ ಕ್ಯಾಪ್ಸೂಲ್ ಬೆನಿಫಿಟ್ಸ್ ಎಲ್ಲ. ಸೊ ಈ ಥರ ಗ್ರೀನ್ ಕಲರ್ ಇರ್ತಾವೆ ನೋಡ್ರಿ. ಬೇರೆ ಎಲ್ಲ ಇರ್ತಾವು ಅಂದ್ರೆ ಬೇರೆ mg ಎಲ್ಲ ಇರ್ತಾವೆ. ಸೊ ನೀವು 400 mg ತೊಗೊಳ್ರಿ, ಇದು ಚಲೋ ಐತಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಬಾಟ್ಲಿ ತೊಗೊಂಡೇನಿ. ಸೊ ಇದು ಸಣ್ಣದೈತಿ ಕೊಬ್ಬರಿ ಎಣ್ಣೆ ಬಾಟ್ಲಿ, ಇದೊಂದು ತೊಗೊಂಡೇನಿ. ಕೊಕೊನಟ್ ಆಯಿಲೇ ಯೂಸ್ ಮಾಡ್ತೀನಿ ನಾನು ಜಾಸ್ತಿ. ಆದಿದ್ದು ಯಾವ ಎಣ್ಣೆನೂ ಯೂಸ್ ಮಾಡಲ್ಲ ನೋಡ್ರಿ, ಇವಷ್ಟೇ ಯೂಸ್ ಮಾಡೋದು. ಕ್ಯಾಪ್ಸುಲ್ ಕಟ್ ಮಾಡಕ್ಕೆ ಹೇಳಿ ಇಲ್ಲೊಂದು ಪಿನ್ ತೊಗೊಂಡೇನಿ. ಇದು ಎರಡು ಯೂಸ್ ಮಾಡ್ಕೊತೀನಿ ಈಗ ನಾನು. ಈ ಕ್ಯಾಪ್ಸುಲ್ ಒಂದು ಸತಿ ಯೂಸ್ ಮಾಡುವಾಗ ಎರಡು ಕ್ಯಾಪ್ಸುಲ್ ಆದ್ರೆ ಸಾಕು, ಆರಾಮ್ ಸೇರಿ ತಲೆಗೆಲ್ಲ ಹಚ್ಕೋಬೋದು. ಆ್ಯಕ್ಚುಲಿ ನನ್ನ ಭಾಳ ಹೇರ್ ಅದಾವಲ್ರಿ, ಸೊ ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಬೇಕಾಕೈತಿ ನಂಗೆ ಕೊಕೊನಟ್ ಆಯಿಲ್. ಆಮೇಲೆ ವಿಟಮಿನ್ ಇ ಟ್ಯಾಬ್ಲೆಟ್ ಏನಂದೆಲ್ಲ. ಸೊ ಅದು ಒಂದೊಂದು ಸತಿ ಮೂರು ಹಾಕೋತೀನಿ, ಒಂದೊಂದು ಸತಿ ಎರಡು ಹಾಕೋತೀನಿ. ಆಲ್ಮೋಸ್ಟ್ ಅಲ್ಲಿ ಎರಡು ಹಾಕೊತೀನಿ, ಜಾಸ್ತಿ ಏನು ಹಾಕೊಳಕ್ಕೆ ಹೋಗಂಗಿಲ್ಲ. ಬರ್ರಿ, ಇವಾಗ ಅಪ್ಲೈ ಮಾಡೋಣಂತ ಆಯಿಲ್ ಮತ್ತು ವಿಟಮಿನ್ ಇ ಟ್ಯಾಬ್ಲೆಟ್ಸ್ನ. ಸೊ ಇದಕ್ಕೆ ಒಂದು ಲೋಟದಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ನಾನಿಲ್ಲಿ. ಸೊ ಈ ಥರ ಹಾಕ್ಕೊಂಡು ಇಷ್ಟು ಹಾಕ್ಕೊತೀನಿ. ನನ್ನ ತಲೆಗೆ ಆರಾಮ್ ಇಷ್ಟು ಬೇಕು ರೀ ಎಣ್ಣೆ, ಇಲ್ಲ ಅಂದ್ರೆ ಸಾಲಂಗೇ ಇಲ್ಲ. ಇದಾದಮೇಲೆ ಈ ವಿಟಮಿನ್ ಇ ಟ್ಯಾಬ್ಲೆಟ್ಸ್ ನೋಡಿರಿ, ಈ ಕ್ಯಾಪ್ಸೂಲ್ಸ್ ಹಾಕ್ಕೊತೀನಿ. ಇದ್ರೊಳಗೆ ಎರಡು ತೊಗೊತೀನಿ ನಾನೀಗ. ಒಂದು, ಎರಡು. ಈ ಥರ ಇರ್ತಾವೆ ನೋಡ್ರಿ ಅವು ಕ್ಯಾಪ್ಸೂಲ್ಸ್. ಸೊ ಇದನ್ನು ಒಂದು ಪಿನ್ ತೊಗೊಂಡು ಚುಚ್ಚಿ ಆಮೇಲೆ ಅದನ್ನು ಹಿಂಗೆ ಹಿಡಿತೀನಿ. ಇಲ್ಲೇ ಪಿನ್ ತೊಗೊಂಡೆಲ್ಲ ಚುಚ್ಚಿನಿ. ಸೊ ಈ ಥರ ಬರ್ತೈತೆ ನೋಡ್ರಿ ಇದು. ಇದನ್ನು ಆಯಿಲ್ ಒಳಗೆ ಹಾಕಿ ಮತ್ತು ಇದನ್ನು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಂದ್ರೆ ಒಂದು ಸ್ವಲ್ಪ ಆಯಿಲ್ ಹೀಟ್ ಮಾಡ್ಕೋಬೋದು. ನಾನು ಇಲ್ಲೇನು ಹೀಟ್ ಮಾಡ್ಕೊಳತ್ತಿಲ್ಲ, ಜಸ್ಟ್ ಅಷ್ಟು ಹಾಕ್ಕೊಳತ್ತೀನಿ. ಮೊದಲ ಹೀಟ್ ಮಾಡ್ಕೊರಿ ಕೊಬ್ಬರಿ ಎಣ್ಣೆನ.
ಇದು ಹಾಕಿದಾದ್ಮೇಲೆ ಏನು ಹೀಟ್ ಮಾಡ್ಕೋಕೆ ಹೋಗ್ಬೇಡ್ರಿ. ಈ ರೆಮಿಡಿ ಯೂಸ್ ಮಾಡಿದರೆ ಹೇರ್ ಫಾಲ್ ಎಲ್ಲ ಕಡಿಮೆ ಆಗ್ತೈತಿ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thanks for watching, bye.